ಸನ್ಮಿತ್ರರೇ, ಶುಭಾಶಯಗಳೊಂದಿಗೆ ನಾನು ಕೆಲವೊಂದು ಹಂಚ್ಕೋಬೇಕು ನಿಮ್ಮ ಹತ್ರ. ನಾನು ಮೊದಲು ಆಗಾಗ್ಯೇ ಕನ್ನಡ ನುಡಿಗಳು ಬರಿತಾ ಇದ್ದೆ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ, ಅಲ್ಲಪ್ಪ, ಕಲಿಸಿದ್ದು ವಿಜ್ಞಾನ, ಬರವಣಿಗೆ ನೋಡಿದ್ರೆ ಸಾಹಿತ್ಯ, ನಮ್ಮ ಕನ್ನಡ ಪಂಡಿತರೆಲ್ಲ ಮರೆಸ್ತೀಯಲ್ಲಪ್ಪ, ಹೊಡ್ಕೋಬೇಕು ನಾವು ಅನ್ನೋ ಮಟ್ಟಕ್ಕೆ ಮಾತಾಡಿ ಆ ಮಿತ್ರವರ್ಗ, ಡಿಪಾರ್ಟ್ಮೆಂಟ್ ಕನ್ನಡದವರೆಲ್ಲ ನನಗೆ ಪ್ರೇರಣೆ ಮಾಡಿದರು. ಆ ಹಾವೇರಿಯಲ್ಲಿ ಇದ್ದೆ, ಬೆಂಗಳೂರು KLE ಕಾಲೇಜಿಗೆ ಇದ್ದಾಗ ಇವೆಲ್ಲ ಪ್ರೇರಣೆ ಆಗಿ ನನಗೊಂದು ಮನಸ್ಸು ಬಂತು. ಜೀವನದ ಕಡಲ ಕಡೆದು ಪಡೆದ ಅಮೃತ ನುಡಿಗಳು ಅಂತ ಒಂದು ಕಿರು ಪುಸ್ತಕ ಮಾಡಿಸಿ ಎಲ್ಲ ಸಂಗ್ರಹ ಸೇರಿಸಿ ನಾನು ನಮ್ಮ ಮಗನ ಮದುವೆಗೆ ಈ ಪುಸ್ತಕದ ಜೊತೆಗೆ ಬೇರೆ ಸರ್ವಜ್ಞನ ವಚನಗಳು, ಅಕ್ಕಮಹಾದೇವಿದು, ಬಸವಣ್ಣವ್ರದ್ದು, ಅಲ್ಲಮ ಪ್ರಭು, ಕಿತ್ತೂರಾಣಿ ಚೆನ್ನಮ್ಮ ಅಂಥವೆಲ್ಲ ಸೇರಿಸಿ ಐದು ಆರೇಳು ಬುಕ್ಗಳು ಸೇರಿಸಿ ನನ್ನ ಮಗನ ಮದುವೆಗೆ ನುಡಿ ತಾಂಬೂಲ ಅಂತ ಹೆಣ್ಮಕ್ಳಿಗೆ ಕೊಟ್ಟೆ, ಹೆಣ್ಮಕ್ಳಿಗೆ ಫಲತಾಂಬೂಲ ಅಂತ ಕೊಟ್ಟೆ. ಆ ನಂತರ ಅನ್ನಿಸ್ತು, ಇವು ಸೆಲ್ಫ್ನಲ್ಲಿ ಮಲಗಿದಾವೆ ಹೋಗಿ ಈ ಬುಕ್ಗಳೆಲ್ಲ. ನಂತರ ವಿಚಾರ ಮಾಡ್ತು ಇನ್ನಷ್ಟು ಸೇರಿಸಿ ಈಗ ನೋಡಿ ಇನ್ನೇನು ಮಾಡಿದೆ, ಒಂದು ಡೆಸ್ಕ್ ಕ್ಯಾಲೆಂಡರ್ ಮಾಡಿದೆ. ಆ ಪ್ರೇರಣೆ ಮೇಲೆ ಇದೇನು ಉದ್ದೇಶ, ಅದೇ ಪುಸ್ತಕ ದಿನಕ್ಕೊಂದು ಮೆಲುಕು, ಡೇಟ್ ವೈಸ್. ಒಂದು ಜೀವನದ ಕಡಲ ಕಡೆದು ಪಡೆದ ಅಮೃತ ನುಡಿಗಳು, ಒಂದು ಪೇಜ್ ಇಲ್ಲಿ. ಇದನ್ನು ಒಂಥರ ಈ ಥರ ಮೆಲುಕು ಹಾಕಿ ಈಗೇನು ನನಗನ್ನಿಸ್ತು, ಈ ಥರ ಇದ್ದರೆ ಡೆಸ್ಕ್ ಕ್ಯಾಲೆಂಡರಲ್ಲಿ ದಿನ ಒಂದು ಮೆಲುಕು ಹಾಕ್ಬೋದು. ವಯಸ್ಸಾದ ನಾವು ಹಿರಿಯರು ಇರ್ತೀವಲ್ಲ, ಮೊಮ್ಮಕ್ಕಳು ಕರ್ಕೊಂಡು ಮೊಮ್ಮಕ್ಕಳ ಬಾರೋ, ಏನೇ ಇವತ್ತು ಡೇಟ್ ಎಷ್ಟು, ಏನು ಬರದ ನೋಡ, ಇದನ್ನ ಕಾಪಿ ಪುಸ್ತಕ ಬರೆಯಪ್ಪ ಅಂತ ತಾತ ಮೊಮ್ಮಕ್ಕಳ ಜೊತೆಗೆ ಒಡನಾಟಕ್ಕೆ ಇದು ಕುಂತಿರುತ್ತೆ ಟೇಬಲ್ ಮುಂದೆ, TV ಮುಂದೆ, ದಿನಕ್ಕೊಂದು ಮೆಲುಕು ಹಾಕ್ಬೋದು. ಆ ಉದ್ದೇಶದಿಂದ ಇದು ಪುಸ್ತಕ ಮಾಡಿಸಿದ್ದೀನಿ. 1000 ಕಾಪಿ ಮಾಡಿಸಿ ಎಲ್ಲರಿಗೂ ಹಂಚಿದ್ದೀನಿ. ಎಲ್ಲರೂ ಸಿಗಲ್ಲ, ಬೇಜಾರು ಮಾಡ್ಕೋಬೇಡಿ. ಇದನ್ನು ದಿನಕ್ಕೊಂದು ಮೆಲುಕು ಅಂತ ಫೇಸ್ಬುಕ್ನಲ್ಲಿ ಹಾಕೋಬೇಕಂತ ಮಾಡಿದ್ದೀನಿ. Thank you lot ತಾಳ್ಮೆಯಿಂದ.